ಓಂ ಗಂ ಗಣಪತಯೇ ನಮಃ. ಇನ್ನು ಶಮಂತಕಮಣಿ ವಿಚಾರದಲ್ಲಿ ಮತ್ತೊಂದು ಯುಗ ಉರುಳಿತು. ದ್ವಾಪರ ಯುಗದ ಕೊನೆಯಲ್ಲಿ ವಿಷ್ಣುಮೂರ್ತಿಯ ಶ್ರೀಕೃಷ್ಣನಾಗಿ ಅವತರಿಸಿ ರಾಜ್ಯಭಾರ ನಡೆಸ್ತಾ ಇದ್ದ. ಅದೇ ಸಮಯದಲ್ಲಿ ಸತ್ರಾಜಿತ್ ಎಂಬ ಕ್ಷತ್ರಿಯನು ಸೂರ್ಯನನ್ನು ಕುರಿತು ತಪಸ್ಸು ಮಾಡಿ ಶಮಂತಕ ಎಂಬ ಮಣಿನ ಸತ್ರಾಜಿತನು ವರವನ್ನಾಗಿ ಪಡೆದಿದ್ದ. ಆ ಮಣಿಯ ಪ್ರಭಾವದಿಂದ ಸತ್ರಾಜಿತ್ತನ ಮನೆಯಲ್ಲಿ ಪ್ರತಿದಿನವೂ ಬಂಗಾರದ ಗಟ್ಟಿಗಳು ಸೃಷ್ಟಿಯಾಗ್ತಾ ಇತ್ತು. ಇದರಿಂದ ಅವನಂಥ ಕೀರ್ತಿ ದಿನೇ ದಿನ ಅವನದು ಕೀರ್ತಿ ಹೆಚ್ಚುತ್ತಾ ಬಂತು. ಹೀಗಿರುವಾಗ ಒಂದು ದಿನ ನಾರದ ಮಹರ್ಷಿಯು ಶ್ರೀಕೃಷ್ಣನ ದರ್ಶನಕ್ಕೆ ಬಂದ. ಸಂಜೆ ಒಳಗೆ ಹೊರಟು ಹೋಗಬೇಕು ಅಂತ ಆತುರ ಪಡ್ತಾ ಇದ್ದ. ನಾರದ ಯಾಕಯ್ಯ ಅಷ್ಟೊಂದು ಆತುರ ಅಂತ ಶ್ರೀಕೃಷ್ಣನ್ ಕೇಳಿದಾಗ ನಾರದನು, ಕೃಷ್ಣ, ಇವತ್ತು ಭಾದ್ರಪದ ಶುದ್ಧ ಚತುರ್ಥಿ, ಇವತ್ತು ಚಂದ್ರನನ್ನು ನೋಡಿದವರಿಗೆ ನಿಂದೆ ಅಪವಾದಗಳು ತಪ್ಪಿದ್ದಲ್ಲ, ಆದ್ದರಿಂದ ನಾನು ಆದಷ್ಟು ಬೇಗ ಮೇಲಿನ ಲೋಕಕ್ಕೆ ಹೊರಟೋಗಬೇಕು ಎಂದು ಹೇಳ್ತಾನೆ. ಚಂದ್ರಲೋಕದಿಂದ ಮೇಲೆ ಶ್ರೀಕೃಷ್ಣನು ಈ ವಾರ್ತೆಯನ್ನು ಡಂಗೂರ ಹೊಡೆಸ್ತ, ಸೂರ್ಯಾಸ್ತ ಆದ ಮೇಲೆ ಯಾರೂ ಮನೆಯಿಂದ ಹೊರಗೆ ಬರ್ಕೂಡದು ಅಂತ ಆಜ್ಞೆ ಹೊರಡಿಸ್ತ. ತಾನು ಮನೆಯೊಳಗೇ ಇದ್ದ. ಸಂಜೆ ಆಯಿತು. ಅರಮನೆಯಲ್ಲಿದ್ದ ಮಕ್ಕಳಿಗೆ ಹಾಲು ಕುಡಿತಕ್ಕಂಥ ಹೊತ್ತಾಯಿತು. ಕೆಲಸದವರು ಯಾರೂ ಇರಲಿಲ್ಲ. ಹೀಗಾಗಿ ತಾನೇ ಬಿಂದಿಗೆಯನ್ನು ಹೊತ್ತು ಹಾಲು ಹಿಡ್ಕೊಂಡು ಬರಲು ಹೊರಟ. ಹುಷಾರಾಗಿ ತಲೆ ಬಗ್ಗಿಸ್ಕೊಂಡೇ ಹಾಲು ಕರೀತಾ ಇದ್ದ. ಆದರೆ ಅದು ದೊಡ್ಡ ಪಾತ್ರೆ, ಆ ಬೆಳ್ಳಿ ಪಾತ್ರೆ. ಆದರೆ ಅಕಸ್ಮಾತ್ ಹಾಲಿನ ತಂಬಿಗೆಯಲ್ಲಿನ ಚಂದ್ರಬಿಂಬವು ಕೃಷ್ಣನಿಗೆ ಕಾಣಿಸಿಬಿಡ್ತು. ಇದೇನಪ್ಪ ಹೀಗಾಗೋಯ್ತು ಎಂದು ಚಿಂತಿಸ್ತಾ ಕೃಷ್ಣನಿಗೆ ಅನಿಸ್ತಾಗಲೇ ಏನೋ ಬಂತು ಗ್ರಾಚಾರ ನನಗೆ ಅಂತ. ಕೃಷ್ಣ ಅರಮನೆಗೆ ಹಿಂತಿರುಗಿದ. ಕೆಲ ದಿನಗಳು ಉರುಳಿದವು. ಚಂದ್ರನನ್ನು ನೋಡಿದ ವಿಷಯ ಕೃಷ್ಣನಿಗೆ ಮರೆತೇ ಹೋಗಿತ್ತು. ವರ್ಷ ತಾನೇ ಒಳಗೆ 5-6 ತಿಂಗಳಾದ್ಮೇಲೆ ಮರೆತೋಯ್ತು. ರಾಜ್ಯಭಾರದ ವ್ಯವಹಾರದಲ್ಲಿ ಆರ್ಥಿಕ ವ್ಯವಹಾರವನ್ನು ತಾನೇ ನೋಡ್ಕೊಳ್ತಾ ಇದ್ದ ಕೃಷ್ಣನಿಗೆ ಸತ್ರಾಜಿತ್ತನ ವಿಷಯವು ತಿಳಿದು ಬಂತು. ಒಂದು ದಿನ ಅವನನ್ನು ಕರೆಸಿ ಶ್ರೀಕೃಷ್ಣನು ಪ್ರಜಾಕ್ಷೇಮಕ್ಕಾಗಿ ಆ ರತ್ನವನ್ನು ನನಗೆ ಕೊಡಬಾರ್ದೇ ಅಂತ ಕೇಳ್ತಾನೆ. ಸುಮ್ಮನೆ ಇಲ್ಲಾರ್ದು ಬಿಟ್ಬಿಟ್ಟು. ಶ್ರೀಕೃಷ್ಣನಂತಹನಿಗೆ ಇಂತಹ ಬುದ್ಧಿ ಏಕೆ ಹುಟ್ಟುತ್ತೋ ಆ ಭಗವಂತನಿಗೆ ಗೊತ್ತು. ಕೃಷ್ಣನಿಗೇನು ಅದು ಬೇಕಾ, ಮಣಿಯಿಂದ ಬಂಗಾರ ತಗೋಬೇಕಾಗಿತ್ತೆ? ಅಯ್ಯೋ ಪರಮಾತ್ಮ, ಎಲ್ಲ ಲೀಲೆ. ಆ ಸತ್ರಾಜಿತ್ತು ಕೂಡ ಶ್ರೀಕೃಷ್ಣ ಕೇಳ್ತಾ ಇದ್ದಾನೆ, ಕೊಡೋಣ ಅಂದ್ಕೊಳ್ಳದೆ ನಾನು ಕೊಡಲ್ಲ ಅಂದ್ಬಿಟ್ಟ. ಕಡಾ ಖಂಡಿತವಾಗಿ ಹೇಳ್ಬಿಟ್ಟ. ಇದು ನಡೆದ ಸ್ವಲ್ಪ ಕಾಲಕ್ಕೆ ಸತ್ರಾಜಿತ್ತನ ತಮ್ಮನಾದ ಅಲ್ಲೇ ಪ್ರಸೇನ ಒಮ್ಮೆ ಬೇಟೆಗೆ ಹೋಗಿದ್ದಾಗ ಆ ಮಣಿಯನ್ನು ಧರಿಸ್ಕೊಂಡು ಹೋದ, ದೊಡ್ಡದಾಗಿ ಹಾಕ್ಕೊಂಡು ಹೋದ. ಹೋದವನು ಎಷ್ಟು ದಿನಗಳಾದರೂ ಹಿಂದಿರುಗಿ ಬರಲೇ ಇಲ್ಲ. ಸತ್ರಾಜಿತ್ ದುಃಖಗೊಂಡ. ಕೃಷ್ಣನು ಕೇಳಿದಾಗಲೇ ಆ ಮಣಿಯನ್ನು ಕೊಟ್ಟುಬಿಡಬೇಕಾಗಿತ್ತು, ಅದಕ್ಕೋಸ್ಕರ ಅವನು ನನ್ನ ತಮ್ಮನನ್ನು ಕೊಂದುಬಿಟ್ನಲ್ಲ ನೋಡು, ಕೃಷ್ಣ ಕೊಂದಿದ್ದಾನೆ ಅನ್ಕೊಂಬಿಟ್ಟ ಅಂದು ಎಲ್ಲರ ಹತ್ರವೂ ಗೋಳಾಡ್ಕೊಂಡ. ಏನು ವಿಚಿತ್ರವೋ ಏನೋ, ಜನರು ಕೂಡ ಇದನ್ನು ನಂಬಿದ್ರು. ಅದೇ ಮಾಯೆ. ದೇಶದಲ್ಲಿ ಯಾರನ್ನು ನೋಡಿದರೂ ಶ್ರೀಕೃಷ್ಣನು ಬಂಗಾರದ ಆಸೆಯಿಂದ ಶಮಂತಕ ಮಣಿಗಾಗಿ ಸತ್ರಾಜಿತ್ತನ ತಮ್ಮನನ್ನು ಕೊಂದುಬಿಟ್ಟ ಎಂದು ಗುಸುಗುಸ ಗುಸುಗುಸ ಮಾತಾಡಿಕೊಳ್ಳು ಶುರು ಮಾಡಿದರು. ಇದು ಕೃಷ್ಣನ ಕಿವಿಗೂ ಬಿತ್ತು. ಹಾಲಿನಲ್ಲಿ ನೋಡಿದ ಚಂದ್ರಬಿಂಬದ ಪರಿಣಾಮವೇ ಇದು ಎಂದು ಅವನು ತಿಳಿದು ಹೋಯಿತು. ಆದರೆ ಈಗ ಮಾಡೋದೇನು? ಮೊದಲು ಈ ನಿಂದೆಯನ್ನು ಹೋಗಲಾಡಿಸ್ಕೊಳ್ಬೇಕು ಅಂತ ತೀರ್ಮಾನಿಸ್ದ. ಅನ್ವೇಷಣೆಯನ್ನು ಮಾಡ್ತಿದ್ದಾನೆ. ಪ್ರಸೇನನನ್ನು ಹುಡುಕಲು ಸ್ವತಃ ಶ್ರೀಕೃಷ್ಣನೇ ಹೊರಟ. ಕಾಡಿನಲ್ಲಿ ಹುಡುಕ್ತಾ ಹುಡುಕ್ತಾ ಇರುವಾಗ ಪ್ರಸೇನನ ಕುದುರೆ ಸತ್ತು ಬಿದ್ದಿರುವುದು ಕಾಣಿಸ್ತಲ್ಲಿ. ಅದರ ಹತ್ತಿರ ಸಿಂಹದ ಹೆಜ್ಜೆ ಗುರುತು ಇತ್ತು ಕಾಣಿಸ್ತು. ಅದರ ಹಿಂದೆ ಹೋದಾಗ ಅರ್ಧ ದಾರಿನಲ್ಲಿ ಪ್ರಸೇನನ ಶವ ಕಾಣಿಸ್ಬಿಡ್ತು. ಆ ಶವದ ಮೇಲೆ ಶಮಂತಕ ಮಣಿ ಇಲ್ಲ. ಪುನಃ ಸಿಂಹದ ಹೆಜ್ಜೆ ಜಾಡನ್ನೇ ಹಿಡಿದು ಮುಂದುವರೆದ. ಸ್ವಲ್ಪ ದೂರ ಹೋದ ನಂತರ ಸಿಂಹದ ಶವ ಕಾಣಿಸ್ಬಿಡ್ತು. ಆ ಜಾಗದಲ್ಲಿ ಸಿಂಹಕ್ಕೂ ಕರಡಿಗೂ ಕಾಳಗ ನಡೆದಿದ್ದು ಗುರುತುಗಳು ಕಾಣಿಸಿದವು. ಕರಡಿ ಹೆಜ್ಜೆಯನ್ನು ಹಿಂಬಾಲಿಸ್ಕೊಂಡು ಹೋದಾಗ ಒಂದು ಗುಹೆ ಕಾಣಿಸ್ತು. ಅಲ್ಲಿ ಕಲ್ಲು ಬಂಡೆ ಇದ್ದಿದ್ದರಿಂದ ಹೆಜ್ಜೆ ಗುರುತುಗಳು ಕಾಣಿಸ್ಲಿಲ್ಲ. ಗುಹೆಯೊಳಗಡೆ ಏನಿದೆಯೋ ಗೊತ್ತಿಲ್ಲ. ಕೃಷ್ಣನು ತನ್ನ ಪರಿವಾರದೊಳಗೆ ಅಲ್ಲೇ ಕಾಯಲು ಹೇಳಿ ತಾನು ಗುಹೆ ಒಳಗೆ ಹೋದ. ಒಳಗೆ ಒಂದು ವಿಶಾಲವಾದ ಭವನ ಇತ್ತು. ಬಂಗಾರದ ತೊಟ್ಟಲಲ್ಲಿ ಒಂದು ಎಳೆ ಮಗು ಮಲಗಿತ್ತು. ಆ ತೊಟ್ಟಲ ಮೇಲೆ ಆಟದ ಸಾಮಾನಿನಂತೆ ಶಮಂತಕ ಮಣಿ ಕೂಡ ತೂಗಾಡ್ತಾ ಇತ್ತು. ಆ ಉಯ್ಯಾಲೆಯನ್ನು ದಾದಿಯೊಬ್ಬಳು ತೂಗ್ತಾ ಹೀಗೆ ಆಡ್ತಾ ಇದ್ದಾಳೆ. ಸಿಂಹಕ
ಪ್ರಸೇನಮವಧಿ ಸಿಂಹ ಪ್ರಸೇನಮವಧಿ ಸಿಂಹೋ ಜಾಂಬವತಾ ಹತಃ ಸಿಂಹೋ ಜಾಂಬವತಾ ಹತಃ ಸುಕುಮಾರಕ ಮಾರೋದೀಹಿ ಸುಕುಮಾರಕ ಮಾರೋದೀಹಿ ತವ ಹೇಷ ಶಮಂತಕಃ ತವ ಹೇಷ ಶಮಂತಕಃ.
ಸಿಂಹವು ಪ್ರಸೇನನನ್ನು ಕೊಂದಿತು, ಜಾಂಬವಂತನು ಸಿಂಹವನ್ನು ಕೊಂದನು. ಮಗು, ಇನ್ನು ಈ ಶಮಂತಕವು ನಿನ್ನದೇ, ಅಳಬೇಡ. ಈ ಶ್ಲೋಕವನ್ನು ಖಗೋಳಶಾಸ್ತ್ರದ ದೃಷ್ಟಿಯಿಂದ ಪರಿಶೀಲಿಸಿದರೆ ಯಾವರ್ಥ ಬರ್ತದೆ ನೋಡೋಣ. ಭಾದ್ರಪದವು ಒಂದು ಚಾಂದ್ರಮಾನ ಮಾಸ, ಸೌರಮಾನ ರೀತ್ಯ ಅದು ಸಿಂಹ ಮಾಸ. ಅಂದರೆ ಸೂರ್ಯನು ಸಿಂಹರಾಶಿಯಲ್ಲಿರ್ತಾನೆ. ಬಂಗಾರದಂತಹ ಕಿರಣಗಳನ್ನು ಪ್ರಸಾರ ಮಾಡುವ ಸೂರ್ಯನೇ ಪ್ರತಿದಿನ ಚಿನ್ನದ ಗಟ್ಟಿ ಕೊಡುವ ಶಮಂತಕಮಣಿ. ಪ್ರಸೇನ ಅಂದರೆ ತೀಕ್ಷ್ಣವಾದ ಗ್ರೀಷ್ಮ ಋತು. ಪ್ರಸೇನನನ್ನು ಸಿಂಹ ಕೊಂದು ಹಾಕಿತು ಅಂದರೆ ಗ್ರೀಷ್ಮವು ಹೋಗಿ ಸಿಂಹಮಾಸ ಪ್ರವೇಶ ಮಾಡಿತು. ಅದೇ ಸಿಂಹರಾಶಿಯೊಳಗೆ ಪಂಚಮಿಯ ದಿನ ಸಪ್ತರ್ಷಿ ಮಂಡಲ ಪ್ರವೇಶ ಮಾಡ್ತದೆ, ಅಂದರೆ ಋಷಿ ಪಂಚಮಿ. ಈ ಸಪ್ತರ್ಷಿ ಮಂಡಲಕ್ಕೆ ನಕ್ಷತ್ರಶಾಸ್ತ್ರ ಪರಿಭಾಷೆಯಲ್ಲಿ ಭಲ್ಲೂಕ ಅಂತ ಹೆಸರು. ಭಲ್ಲೂಕ ಎಂದರೆ ಕರಡಿ. ಪಾಶ್ಚಿಮಾತ್ಯರು ಸಹ ಈ ನಕ್ಷತ್ರ ಪುಂಜವನ್ನು ಅದೇ ಅರ್ಥದಲ್ಲಿ ಗ್ರೇಟ್ ಬೇರ್ ವ್ಯವಹರಿಸ್ತಾ ಇದ್ದಾರೆ. ಸಿಂಹವು ಪಂಚಮಿ ಎಂದು ಬಲ್ಲೂಕದಿಂದ ಆಕ್ರಾಂತವಾಗ್ತಾ ಇದೆ. ಅಂದರೆ ಈ ವಿಷಯವನ್ನೇ ಜಾಂಬವಂತನು ಸಿಂಹವನ್ನು ಕೊಂದ ಎಂದು ಕಥೆಯಾಗಿ ಹೇಳಿದ್ದಾರೆ. ಎಷ್ಟು ಚೆನ್ನಾಗಿದೆ ನೋಡಿ ಖಗೋಳಶಾಸ್ತ್ರ ಪ್ರಕಾರ. ಹೀಗೆ ಆಳವಾಗಿ ಪರಿಶೀಲಿಸಿ ನೋಡಿದರೆ ಗಣಪತಿ ಚರಿತ್ರೆಯಲ್ಲಿ ಬರುವ ಮುಖ್ಯವಾದ ಘಟ್ಟಗಳಿಗೆ ಖಗೋಳಶಾಸ್ತ್ರ ಪರವಾದ ಸಮನ್ವಯಗಳು ಕಾಣಿಸ್ತಾ ಇವೆ. ದಾದಿ ಹಾಡಿದ ಹಾಡನ್ನು ಕೇಳಿ ಕೃಷ್ಣನಿಗೆ ನಡೆದ ವಿಷಯ ಅರ್ಥವಾಗ್ಬಿಡ್ತು. ಜಾಂಬವಂತ ಎಂಬ ಹೆಸರನ್ನು ಕೇಳ್ತಾ ಇದ್ದಂತೆ ಯಾವುದೋ ಹಳೆಯ ನೆನಪುಗಳು ಜ್ಞಾಪಕಕ್ಕೆ ಬರಲಾರಂಭಿಸ್ಬಿಡ್ತು. ಅಷ್ಟರಲ್ಲಿ ಆ ದಾದಿಯು ಕೃಷ್ಣನ ನೋಡಿ ಭಯದಿಂದ ಕಿಟಾರನ್ನು ಕಿರಿಚಿಬಿಡ್ತಾ ಇದ್ದಾಳೆ. ಇದ್ದಕ್ಕಿದ್ದಂತೆ ಒಳಗಿನಿಂದ ಒಂದು ದೊಡ್ಡ ಕರಡಿ ಗಟ್ಟಿಯಾಗಿ ಕಿರಿಸ್ತಾ ಬಂದು ಕೃಷ್ಣನ ಮೇಲೆ ಹಾರಿತು. ಇಬ್ಬರಿಗೂ ದ್ವಂದ್ವ ಯುದ್ಧ, ಮುಷ್ಟಿಯುದ್ಧಗಳು ಪ್ರಾರಂಭವಾಯಿತು. ನಿದ್ರಾಹಾರಗಳಿಲ್ಲದೆ ಇಬ್ಬರು ದಿನಗಟ್ಟಲೆ ಯುದ್ಧ ಮಾಡಿದರು. ಹೊರಗಡೆ ಕಾಯ್ತಾ ನಿಂತಿದ್ದ ಕೃಷ್ಣನ ಪರಿವಾರದವರು 12 ದಿನ ಕಾದು ಕೊನೆಗೆ ಶ್ರೀಕೃಷ್ಣನು ಸತ್ತೋಗಿರಬೇಕು ಅಂತ ಭಾವಿಸಿ ಊರಿಗೆ ಹಿಂತಿರುಗಿದರು. ಈ ವಾರ್ತೆಯನ್ನು ಊರೆಲ್ಲ ಹೇಳಿದಾಗ ಬಂಧುಗಳೆಲ್ಲರೂ ದುಃಖತಪ್ತರಾಗಿ ಕೃಷ್ಣನ ಅಪರ ಕಾರ್ಯಕ್ರಮಗಳನ್ನು ಮಾಡಲು ಶುರು ಮಾಡಿಬಿಡ್ತಾರೆ. ಪ್ರಸೇನನನ್ನು ಸಿಂಹ ಸಾಯಿಸಿತು. ಆದರೆ ಸತ್ರಾಜಿತ್ತು ಕೃಷ್ಣನ ಮೇಲೆ ಇಲ್ಲ ಸಲ್ಲದ ಅಪವಾದವನ್ನು ಹೊರಿಸಿದ ಎಂದು, ಆದ್ದರಿಂದಲೇ ಕೃಷ್ಣನು ಮರಣಿಸಬೇಕಾಯಿತು ಎಂದು ಜನರು ಮಾತಾಡಿಕೊಂಡು ಸತ್ರಾಜಿತ್ತನ್ನು ಬಯಲಾರಂಭಿಸ್ತಾ ಇರ್ತಾರೆ, ಬೈತಾ ಇರ್ತಾರೆ. ಅತ್ತ ಗುಹೆಯೊಳಗೆ 21 ದಿನಗಳ ಕಾಲ ಯುದ್ಧ ಮುಂದುವರಿಯುತ್ತೆ. ಅಷ್ಟು ದಿನ ಮಾಡ್ತಾರೆ. ಕರಡಿಯ ಶರೀರ ಹಣ್ಗಾಯಿ ನೀರ್ಗಾಯಿ ಆಗಿಬಿಡ್ತು. ಎಷ್ಟೊತ್ತೊಂದು ಕಾಯ್ತದೆ. ಅದು ರಾಮ ಎಂದು ಕೂಗುತ್ತಾ ಶ್ರೀಕೃಷ್ಣನ ಕಾಲಿಗೆ ಬಿದ್ದು ಹೀಗೆ ನುಡಿಯಿತು, ದೇವಾ, ನೀನು ಸಾಕ್ಷಾತ್ ರಾಮನೇ ಸರಿ, ನಾನು ಆ ಯುಗದ ಜಾಂಬವಂತ. ರಾವಣ ಸಂಹಾರ ಆದ ಮೇಲೆ ಒಂದು ದಿನ ನಾನು ನಿನ್ನ ಹತ್ತಿರ ಬಂದು ನಿನ್ನ ಜೊತೆ ಬಾಹುಯುದ್ಧ ಮಾಡುವ ಆಸೆ ಆಗಿದೆ ಎಂದು ಕೇಳಿಕೊಂಡೆ. ಆಗ ನೀನು ಈ ಅವತಾರದಲ್ಲಿ ನಾನು ನಿನಗೆ ಹೊಡೆಯುವುದು ಸರಿಯಿಲ್ಲ, ಮುಂದಿನ ಅವತಾರದಲ್ಲಿ ನಿನ್ನ ಬಾಹುಶಕ್ತಿಯನ್ನು ನೀನು ಪರೀಕ್ಷಿಸಿಕೊಳ್ಳುವಿಯಂತೆ ಅಂತ ಹೇಳಿದ್ದೆ. ಒಂದು ಯುಗ ಕಳೆದ ಮೇಲೆ ಈಗ 21 ದಿನಗಳ ಕಾಲ ನನ್ನ ಜೊತೆ ಯುದ್ಧ ಮಾಡಿದೆಯಾ, ನನ್ನ ಗರ್ವವನ್ನು ಅಡಗಿಸಿದೆಯಾ, ನನಗೋಸ್ಕರ ಪುನಃ ಅವತಾರ ಮಾಡ್ಕೊಂಡು ಬಂದಿದ್ದೀಯಾ, ನಿನಗೆ ಶರಣು ಅಂತ ಹೇಳ್ತಾ ಇದ್ದಾನೆ. ಶ್ರೀಕೃಷ್ಣನು ಜಾಂಬವಂತನಿಗೆ, ನಿನಗೋಸ್ಕರ ನಾನು ಈ ಜನ್ಮ ಎತ್ತಿದ್ದೀನಿ. ತನ್ನ ಹಿಂದಿನ ಅವತಾರದ ರೂಪವನ್ನು ತೋರಿಸಿ ಅವನ ಶರೀರವನ್ನು ತನ್ನ ಕೈಗಳಿಂದ ನೇವರಿಸಿಬಿಡ್ತಾ ಇದ್ದಾನೆ. ಕೂಡಲೇ ಅವನ ಗಾಯಗಳೆಲ್ಲವೂ ಮಾಯವಾಗಿಬಿಡುತ್ತವೆ. ನಂತರ ಜಾಂಬವಂತನು ಶ್ರೀಕೃಷ್ಣನು ಬಂದಿದ್ದ ಉದ್ದೇಶವನ್ನು ತಿಳ್ಕೊಂಡು ಶಮಂತಕ ಮಣಿಯ ಜೊತೆ ತನ್ನ ಮಗಳಾದ ಜಾಂಬವತಿಯನ್ನು ಅವನಿಗೆ ಕೊಟ್ಟು ಗೌರವದಿಂದ ಬೀಳ್ಕೊಡ್ತಾ ಇದ್ದಾನೆ. ಶ್ರೀಕೃಷ್ಣನು ಹೊಸ ಹೆಂಡತಿಯೊಡನೆ ತನ್ನ ಊರನ್ನು ತಲುಪುವ ಹೊತ್ತಿಗೆ ತನ್ನ ಅಂತ್ಯಕ್ರಿಯೆಗಳು ನಡೆದು ಹೋಗಿದ್ದವು. ಅಷ್ಟೊತ್ತಿಗಾಗಲೇ ವೈಕುಂಠ ಸಮಾರಾಧನೆ ಮಾಡ್ಕೊಂಡು ವಡೆ ಪಾಯಸ ತಿಂದುಬಿಟ್ಟಿದ್ದರು ಎಲ್ಲರೂ. ಇದೇನಿದು? ಕೃಷ್ಣನಿಗೆ ಆಶ್ಚರ್ಯ ಆಯಿತು, ಎಲ್ರಿಗೂ ಆಶ್ಚರ್ಯ ಆಯಿತು, ಕೃಷ್ಣ ನಡೆದು ಬಂದ್ಬಿಟ್ಟಿದ್ದಾನೆ ಅಂತ. ಶ್ರೀಕೃಷ್ಣನ್ ನೋಡ್ತಾ ಇದ್ದಾಗಲೇ ಬಂಧುಗಳೆಲ್ಲ ಆಶ್ಚರ್ಯ ಆನಂದದಲ್ಲಿ ಮುಳುಗೋದರು. ಅದು ಸದ್ಯ ಹೆದರ್ಕೊಂಡು ಓಡಿಲ್ಲ, ಎಲ್ರಿಗೂ ಒಂಥರ ಆಯಿತು. ಮಾಡಿಬಿಟ್ಟು ಆ ಕೃಷ್ಣನ ಮಹಿಮೆಯನ್ನು ಹಾಡ್ತಾ ಹಾಡ್ತಾ ಎಲ್ಲರೂ ಸೇರಿಕೊಂಡು ಪರಮಾತ್ಮನಿಗೆ ತೇ ವಂದನಂ ತೇ ವಂದನಂ
ಕೃಷ್ಣ ತೇ ವಂದನಂ, ತೇ ವಂದನಂ ಕೃಷ್ಣ ತೇ ವಂದನಂ,
ತೇ ವಂದ
ವಿನಿಸ್ತಾರ ತೇ ವಂದನಂ, ಕೃಷ್ಣ ವಿನಿಸ್ತಾರ ತೇ ವಂದನಂ, ತೇ ವಂದನಂ ಕೃಷ್ಣ ತೇ ವಂದನಂ, ತೇ ವಂದನಂ ಕೃಷ್ಣ ತೇ ವಂದನಂ. ಹೇ ಸಂಪದಾಧಾರ ಹೇ ಸಂಪದಾಂಸಾರ ಹೇ ಸಂಪದುದ್ಧಾರ ತೇ ವಂದನಂ. ಹೇ ರುಕ್ಮಿಣೀನಾಥ ಹೇ ಶ್ರೀ ಸತೀಮೋದ ಹೇ ನಿಸ್ತುಲಾಸ್ವಾದ ತೇ ವಂದನಂ. ಹೇ ನೀಲವರ್ಣಾಢ್ಯ ಹೇ ದೇವಹತಮೌಢ್ಯ ನಿತ್ಯಜಿತಜಾಡ್ಯ ತೇ ವಂದನಂ, ತೇ ವಂದನಂ ಕೃಷ್ಣ ತೇ ವಂದನಂ, ತೇ ವಂದನಂ ಕೃಷ್ಣ ತೇ ವಂದನಂ, ಕೃಷ್ಣ ವಿನಿಸ್ತಾರ ತೇ ವಂದನಂ, ಕೃಷ್ಣ ವಿನಿಸ್ತಾರ ತೇ ವಂದನಂ ತೇ ವಂದನಂ ಕೃಷ್ಣ ತೇ ವಂದನಂ ತೇ ವಂದನಂ ಕೃಷ್ಣ ತೇ ವಂದನಂ. ಹೇ ರಾಕ್ಷಸಧ್ವಂಸ ಹೇ ದೀಪ್ತಿಹತ ಕಂಸ ಹೇ ಕಮ್ರ ವಿಪುಲಾಂಸ ತೇ ವಂದನಂ. ಹೇ ಲೋಕವಿಖ್ಯಾತ ಹೇ ವೇಣು ಸಂಗೀತ ಹೇ ಸದ್ಗುಣೋನ್ನೀತ ತೇ ವಂದನಂ. ಹೇ ಮೌನಿ ಜನ ಪೂಜ್ಯ ಹೇ ಭಕ್ತ ಹೃದ್ರಾಜ್ಯ ಹೇ ಗೋಪಿಕಾ ಭೋಜ್ಯ ತೇ ವಂದನಂ. ಹೇ ವೇದ ವಿಜ್ಞೇಯ ಹೇ ನಮ್ರ ಹೃದ್ಗೇಯ ಹೇ ಭಾಸಮುನ್ನೇಯ ತೇ ವಂದನೋ ತೇ ವಂದನೋ ತೇ ವಂದನೋ ತೇ ವಂದನಂ ಕೃಷ್ಣ ತೇ ವಂದನಂ ತೇ
ವಂದನಂ ಕೃಷ್ಣ
ತೇ ವಂದನೋ ಕೃಷ್ಣ ವಿನಿಸ್ತಾರ ತೇ ವಂದನಂ ಕೃಷ್ಣ ವಿನಿಸ್ತಾರ ತೇ ವಂದನಂ ತೇ ವಂದನಂ ಕೃಷ್ಣ ತೇ ವಂದನಂ ತೇ ವಂದನಂ ಕೃಷ್ಣ ತೇ ವಂದನಂ. ಹೇ ದೇಶಿಕೋದಾತ್ತ ಹೇ ಸತ್ಕೃಪಾಯಾತ್ತ ದತ್ತ ನಿಜ ವಿತ್ತ ತೇ ವಂದನಂ. ಹೇ ಧ್ಯಾನ ವಿಧಿಗಮ್ಯ ಹೇ ಸ್ವಾತ್ಮರುಚಿರಮ್ಯ ಯೋಗಿ ಜನಗಮ್ಯ ತೇ ವಂದನಂ.
ಹೇ
ಹೇ ಸಂವಿದಾಕಾರ ಹೇ ಮೋಹ ವಿಸ್ತಾರ ಹೇ ಮೋದ ವಿಸ್ತಾರ ತೇ ವಂದನಂ. ಹೇ ದಿವ್ಯ ಗುಣಗಂಧ ಹೇ ಸುಸ್ಮಿತಾನಂದ
ಹೇ ಸಚ್ಚಿದಾನಂದ ವಂದನಂ.
ತೇ ತೇ ವಂದನಂ ತೇ ವಂದನಂ ತೇ ವಂದನಂ ಕೃಷ್ಣ ತೇ ವಂದನಂ ತೇ ವಂದನಂ ಕೃಷ್ಣ ತೇ ವಂದನಂ. ಕೃಷ್ಣ ವಿನಿಸ್ತಾರ ತೇ ವಂದನಂ ಕೃಷ್ಣ ವಿನಿಸ್ತಾರ ತೇ ವಂದನಂ ತೇ ವಂದನಂ ಕೃಷ್ಣ ತೇ ವಂದನಂ ತೇ ವಂದನಂ ಕೃಷ್ಣ ತೇ ವಂದನಂ.